ಅದು ಬಿಟ್ಟು ಸುಮ್ಮನೆ ಇಲ್ಲಿ ಕಿರ್ಚಾಡ್ತಾ ಇದಾರಲ್ಲ ಇವರು.
ಗಂಭೀರ ವಿಷಯ ಚರ್ಚೆ ಆಗ್ತಾ ಇದೆ, ಅಲ್ಲಿ ಜನ ಸಾಯ್ತಾ ಇದ್ದಾರೆ.
ಜನ ಸಾಯ್ತಾ ಇದ್ದಾರೆ ಸರ್, ರಸ್ತೆಗಳು ಕುಸಿತಾ ಇದೆ, ಬ್ರಿಡ್ಜ್ಗಳು ಕುಸಿತಾ ಇದೆ. ಇದ್ರ ಬಗ್ಗೆ ಅವ್ರಿಗೆ ಚಿಂತನೆ ಇಲ್ಲ. ಜನರು ಏನೇ ಹಾಗೆ ಹೋಗಿ ಸತ್ತೋಗ್ಲಿ, ಇವ್ರು ರಾಜಕಾರಣ ಮಾಡ್ಕೊಂಡಿರ್ಬೇಕು ಅಂತ ಹೇಳುವಂತ ಉದ್ದೇಶದಿಂದ ಇವತ್ತು ಇವರು ನಿಂತಿದ್ದಾರೆ.
ನೀವು ಮಾತಾಡಿ, ನಿಮ್ದು ಮಾತಾ
ದಯವಿಟ್ಟು ಬಹಳ ಮುಖ್ಯವಾದಂತ ವಿಚಾರ ಇವತ್ತು ನಾವು ಚರ್ಚೆ ಮಾಡ್ಬೇಕಾಗ್ತದೆ. ಪ್ರವಾಹದಿಂದ ಕೊಡಗಿನಲ್ಲಿ ನಾನು ಹೇಳಲೇಬೇಕು ನಿಮಗೆ, ಬಹಳ ಹೆಚ್ಚು ಹಾನಿಯಾಗಿದೆ. ರಸ್ತೆಗಳು ಬಿದ್ದೋಗಿದ್ದಾವೆ, ಜನ ಮನೆ ಒಳಗಡೆ ನೀರು ನುಗ್ಗಿ ಅವ್ರಿಗೆ ಯಾವುದೇ ರೀತಿಯಾದಂತಹ ಕೇಂದ್ರಗಳನ್ನ ಸ್ಥಾಪನೆ ಮಾಡ್ಲಿಕ್ಕೆ ಸಮಯ ಕೂಡ ಸಿಕ್ಕಂತ ಸಂದರ್ಭದಲ್ಲಿ ಅವರು ಸಿಲುಕಿದ್ದಾರೆ. ಅವ್ರನ್ನ ಹೊರ ತರಬೇಕಾಗ್ತದೆ. ಕೇಂದ್ರಗಳನ್ನ ನಿರ್ಮಾಣ ಮಾಡಿ ಅವ್ರ ಪ್ರವಾಹ ಮುಗಿಯೋವರೆಗೂ ಅವ್ರಿಗೆ ಆಶ್ರಯವನ್ನು ನೀಡುವಂತ ಕೆಲಸವನ್ನ ಸರ್ಕಾರ ಮಾಡಬೇಕಾಗುತ್ತೆ. ಇದ್ರ ಬಗ್ಗೆ ನಾವು ಕಾಳಜಿ ವಹಿಸಬೇಕು. ರಸ್ತೆಗಳು ಬಿದ್ದೋಗ್ಬಿಟ್ಟಿದ್ದಾವೆ.
ಇದ್ದಾರಣ್ಣ ಇದ್ದಾರಣ್ಣ,
ಇದರಿಂದ ಪ್ರಾಣಿಗಳು ಕೂಡ ಹೆಚ್ಚು ಹಾನಿಯನ್ನ ಮಾಡುವಂತದ್ದು, ಕಾಡಿಂದ ಬಂದು ಮಾನವ ಪ್ರಾಣಿ ಸಂಘರ್ಷ ಕೂಡ ಹೆಚ್ಚಾಗಿದೆ.
ಸಿದ್ದರಾಮಣ್ಣ ಸಿದ್ದರಾಮಣ್ಣ,
ಮತ್ತೆ ಬಹಳ ಮುಖ್ಯವಾಗಿ ಇವತ್ತು ನಮಗೆ KRS dam ಇರ್ಬೋದು, ಕಬಿನಿ ಇರ್ಬೋದು, ಹಾರಂಗಿ ಇರ್ಬೋದು, ಅದಕ್ಕೆ ನೀರು ಕೊಡುವಂತ ಪ್ರದೇಶ ಅಂದ್ರೆ ಕೊಡಗು.
ಜೈ ಅಮೇಥಿಗೆ ಹೋಯ್ತು ಅಂತ ಹೇಳಪ್ಪ.
ಅಲ್ಲಿಯ ಜನ ಇವತ್ತು ತತ್ತರಿಸ್ತಾ ಇದ್ದಾರೆ, ಅವ್ರ ಕಡೆ ಯಾರು ನೋಡ್ತಾ ಇಲ್ಲ ಅಂತ ಹೇಳಿದ್ರೆ ಎಲ್ಲರ ಅರ್ಥ ಉಂಟ?
ಇದು
ದಯವಿಟ್ಟು ನಾನು ತಮ್ಮಲ್ಲಿ ಮನವಿಯನ್ನ ಮಾಡ್ಲಿಕ್ಕೆ ಬಯಸ್ತೇನೆ.
ನಾವು ನಿನ್ನೆನೆ ಹೇಳಿದ್ರೆ ಇದು ಮುಚ್ಚಾಕಕ್ಕೆ ಸಿಎಂ ಅವರು ರೆಡಿ ಆಗಿದ್ದಾರೆ.
ಅವರ ಸಮಸ್ಯೆಗಳಿಗೆ ತಕ್ಷಣ ನಾವು ಸ್ಪಂದಿಸಬೇಕಾಗ್ತದೆ. ಅವ್ರನ್ನ ಈ ಪರಿಸ್ಥಿತಿಯಿಂದ ಹೊರಗೆ ತರುವಂತ ಕೆಲಸವನ್ನು ಮಾಡಬೇಕು. ರಸ್ತೆಗಳನ್ನ ನಿರ್ಮಾಣ ಮಾಡಕ್ಕಾಗ್ಲಿಲ್ಲ ಅಂದ್ರೂ ಕೂಡ ಈಗ ತುರ್ತಾಗಿ ಯಾವ ರೀತಿ ಈ ಸಮಸ್ಯೆಯನ್ನ ಬಗೆಹರಿಸಬೇಕು ಅಂತ ಹೇಳೋದ್ರ ಬಗ್ಗೆ ಚಿಂತನೆ ನಡಿಬೇಕಾಗ್ತದೆ. ವಿದ್ಯುತ್ ಶಕ್ತಿ ಇಲ್ಲ. 4-5 ದಿವಸದಿಂದ ಹಲವಾರು ಭಾಗದಲ್ಲಿ ಕೊಡಗಿನಲ್ಲಿ, ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ವಿದ್ಯುತ್ ಶಕ್ತಿ ಕಡಿತ ಆಗಿದೆ. ಪೋಲ್ಗಳು ಬಿದ್ದೋಗಿದ್ದಾವೆ, ಲೈನ್ಗಳು ಬಿದ್ದೋಗಿದ್ದಾವೆ, ಪ್ರಾಣಿಗಳ ಮೇಲೆ ಬಿದ್ದು ಹಾನಿಯಾಗಿದೆ, ದೊಡ್ಡ ದೊಡ್ಡ ಮರಗಳು ಬಿದ್ದು ರಸ್ತೆ ಸಂಪರ್ಕ ಕಡಿತವಾಗಿದೆ, ಮಳೆಯ ನೀರು ನುಗ್ಗಿ ಸಂಪರ್ಕ ಕಡಿತವಾಗಿದೆ, ಜನರ ದಿನನಿತ್ಯದ ಜೀವನ ಅಸ್ತವ್ಯಸ್ತ ಆಗಿದೆ.
ಆಯ್ತು, ಏನಿದು ಇದು? ಇದು ನಿಮ್ಮೇನ್ ಸಾಲ ವಿಧಾನಸಭೆ ಏನಿದು ಇಲ್ಲಿ ಏನ್ ನಡೀತಾ ಇದೆ?
ಇದೊಂದು ಪರಿಸ್ಥಿತಿಯಲ್ಲಿ ನಾವು ಇವತ್ತು ಕರ್ನಾಟಕವನ್ನು ಕಾಣ್ತಾ ಇದ್ದೀವಿ. ಇದಲ್ಲದೆ ಬೇರೆ ಭಾಗದಲ್ಲೂ, ಮಲೆನಾಡ ಭಾಗದಲ್ಲಿ ಇದೇ ರೀತಿಯಾದಂತಹ ಪರಿಸ್ಥಿತಿ. ಜನರ ಜೀವ ಮುಖ್ಯ ಅಲ್ವಾ? ಜನರ ಉಳಿಸುವಂತ ಕೆಲಸ ನಾವು ಮಾಡ್ಬೇಕಾ ಬೇಡವಾ? ಅದು ಇವತ್ತು ಮೂಲಭೂತ ಪ್ರಶ್ನೆ ನಮ್ಮ ಮುಂದೆ ಇರೋದು. ರಾಜಕಾರಣಕ್ಕೋಸ್ಕರ ಅಲ್ಲಿ ಜನ ಸಾಯ್ತಾ ಇದ್ರು ಕೂಡ ಯಾರು ತಲೆನೇ ಕೆಡಿಸ್ಕೊಳ್ಳದೆ ಈ ರೀತಿಯಾಗಿ ವರ್ತಿಸ್ತಾ ಇದ್ದಾರೆ ಇವರು. ದಯವಿಟ್ಟು ಈ ಚರ್ಚೆ ಬಹಳ ಗಂಭೀರವಾಗಿ ನಡೀಬೇಕಾಗ್ತದೆ.
ರಾಮಮೂರ್ತಿ,
ಸರ್ಕಾರ ಕೂಡ ಅದಕ್ಕೆ ಉತ್ತರ ಕೊಡಬೇಕಾಗುತ್ತೆ. ಅದಕ್ಕೋಸ್ಕರ ಇವತ್ತು ಅಧಿವೇಶನ ಇರೋದೇ ಅದಕ್ಕೋಸ್ಕರ. ಇದು ಮಳೆಗಾಲದ ಅಧಿವೇಶನ, ಇದರಲ್ಲಿ ಮಳೆಯಲ್ಲಿ ಉಂಟಾಗಿರೋ ಪರಿಸ್ಥಿತಿಯ ಬಗ್ಗೆ ಚರ್ಚೆ ಮಾಡ್ತಾ ಇಲ್ಲ.
ರಾಮಮೂರ್ತಿ.
ಓಕೆ,
ಅದು ಬಿಟ್ಟು ಇಲ್ಲದೆ ಇರೋದನ್ನ ಚರ್ಚೆ ಮಾಡ್ಲಿಕ್ಕೆ ಇವ್ರು ಮಾಡ್ತಾ ಇದ್ದಾರೆ.
ಆಯ್ತು, ಮಾತಾಡಿ ಮಾತಾಡಿ.
ದಯವಿಟ್ಟು ಮಾನ್ಯ ಅಧ್ಯಕ್ಷರೇ, ತಮ್ಮಲ್ಲಿ ಕೈ ಮುಗಿದು ವಿನಂತಿಸ್ಕೊಳ್ತಾ ಇದ್ದೀನಿ. ನಾವು ಕಡಿತ ಆಗಿರುವಂತಹ ವಿದ್ಯುತ್ ಶಕ್ತಿ ಪುನಃಸ್ಥಾಪನೆಗೋಸ್ಕರ ಕ್ರಮ ಜರುಗಬೇಕು ತಕ್ಷಣ. ಮಳೆಯಲ್ಲಿ ಸಿಲುಕಿ ಮನೆಯಿಂದ ಹೊರಗಡೆ ಬರಕಾಗ್ದಿರುವಂತಹ ಪರಿಸ್ಥಿತಿನಲ್ಲಿ ಇರುವಂತಹ ಜನರನ್ನ ಹೊರತರುವಂತ ಕೆಲಸವನ್ನ ನಾವು ಮಾಡಬೇಕು. ಅಲ್ಲಿ ಬೇಕಾಗಿರುವಂತಹ ಮೂಲಭೂತಗಳನ್ನ, ಸೌಕರ್ಯಗಳನ್ನ ಕೊಟ್ಟು ಆಡಳಿತವನ್ನ ಸದೃಢಗೊಳಿಸಿ ಅಲ್ಲಿಯ ಜನರ ಜೀವನವನ್ನು ಕಾಪಾಡಬೇಕು. ನಾಳೆ ಯಾರೇ ಸಾವಿಗೊಳಗಾದ್ರೆ ಯಾರು ಜವಾಬ್ದಾರರಾಗ್ತಾರೆ?
Okay, next.
ಇವತ್ತು ಕೊಡಗಿನಲ್ಲಿ ಯಾರಿಗೂ ಆಗಿಲ್ಲ, ಅದು ಬೇರೆ ಕಡೆ ಸಾವುಗೊಳಗಾಗಿದ್ದಾರೆ, ಯಾರು ಇವ್ರಿಗೆ ಜವಾಬ್ದಾರರಾಗ್ತದೆ? ಭೂಕುಸಿತ ಆಗಿದೆ, ಭೂಕುಸಿತ ಕೂಡ ಆಗ್ತಾ ಇದೆ.
ಆಯ್ತು, ನಯನ ಮೋಟಮ್ಮ ನೆಕ್ಸ್ಟ್.
ಧನ್ಯವಾದಗಳು.
ಈಗ ತಾನೇ ನನ್ನ ಸಹಪಾಠಿಗಳಾದ ಪೊನ್ನಣ್ಣ ಅವರು ಕೊಡಗು ಜಿಲ್ಲೆ ಬಗ್ಗೆ ಮಾತಾಡ್ತಾ ಇದ್ರು. ಚಿಕ್ಕಮಗಳೂರು ಜಿಲ್ಲೆಯಲ್ಲೂ ಅದೇ ಪರಿಸ್ಥಿತಿ. ನನಗೆ 3 ತಾಲೂಕು ಬರುತ್ತೆ ಸಭಾಧ್ಯಕ್ಷರೇ, ಮೂಡಿಗೆರೆ ತಾಲೂಕು, ಕಳಸಾ ತಾಲೂಕು ಮತ್ತೆ ಚಿಕ್ಕಮಗಳೂರು ತಾಲೂಕು. 3 ತಾಲೂಕಲ್ಲಿ ಈ ತರ ಪ್ರವಾಹದ ಪರಿಸ್ಥಿತಿ ಆಗಿದೆ.
ಆಯ್ತು, ಸಮಸ್ಯೆ ಹೇಳಿ, ಸಬ್ಜೆಕ್ಟ್ ಬನ್ನಿ.
ಸುಮಾರು ಕಡೆ ಮನೆಗಳು ಜರುಗೋಗಿದೆ. ನಿನ್ನೆ ಮೊನ್ನೆಯಿಂದ ವಾಡಿಕೆಗಿಂತ ಜಾಸ್ತಿ ಮಳೆ ಆಗಿದೆ. ನಾವು ಅಷ್ಟೊಂದು ಮಳೆ ನಿರೀಕ್ಷೆ ಮಾಡಿರ್ಲಿಲ್ಲ. ನಮ್ಮಲ್ಲಿ ಏನು ಜನ ಇದ್ದಾರೆ, 50%, 50% ಎಲ್ಲ ಲೇಬರ್ ಕ್ಲಾಸ್ ಜನನೇ. ಅವರೆಲ್ಲರೂ ಈ ತರ ಮಣ್ಣಿನ ಮನೇಲೇ ಇರೋದು ಸಭಾಧ್ಯಕ್ಷರೇ. ಆದ್ರಿಂದ ಮನೆ ಒಂದು 50ರಿಂದ 100 ಮನೆಗಳು ಜರುಗ್ ಹೋಗಿದೆ. ನಾನ್ ನಾಳೆ ವಿಸಿಟ್ ಮಾಡ್ತಾ ಇದ್ದೀನಿ, ಆದ್ರೆ ಅಧಿಕಾರಿಗಳು ಕೂಡ ನೋಡ್ತಾ ಇದ್ದಾರೆ. ನಾನು ಸರ್ಕಾರದ ಹತ್ರ ಏನು ಒತ್ತಾಯ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಏನು ಫ್ಲಡ್ ಅಲ್ಲಿ ಮನೆಗಳಿಗೆ ನಾವು ಪರಿಹಾರ ಕೊಡ್ತೀವಿ 5 ಲಕ್ಷ ಅಷ್ಟು ಕೊಡ್ಬೇಕು ಅಂತ. ಯಾಕಂದ್ರೆ ಈಗ ಸದ್ಯದಲ್ಲಿ ಮನೆಗಳಿಗೆ ಬರೀ ಏನಾದ್ರೂ ಸಂಪೂರ್ಣ ಜರುಗ್ ಹೋದ್ರೆ 1,60,000 ಮಾತ್ರ ನಾವು ಮನೆಗಳಿಗೆ ಕೊಡ್ತಾ ಇದೀವಿ. ಅದು ಸಾಲದಿಲ್ಲ ಈ ಪರಿಸ್ಥಿತಿಯಲ್ಲಿ. ಯಾಕಂದ್ರೆ ಹೆಚ್ಚು ಕಡಿಮೆ ಎಲ್ಲಾ ಕೂಲಿ ಕಾರ್ಮಿಕರು. ಅದಕ್ಕೆ ಸರ್ಕಾರದ ಹತ್ರ ಮನವಿ ಮಾಡ್ತೀನಿ, 5 ಲಕ್ಷದಷ್ಟು ಫ್ಲಡ್ಡಿನಲ್ಲಿ ಪರಿಹಾರ ಕೊಡ್ಬೇಕು ಅಂತ. ಮತ್ತೆ ನಾನು ಲೋಕೋಪಯೋಗಿ ಸಚಿವರ ಹತ್ರ ಕೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ, ಬ್ರಿಡ್ಜ್ಗಳೆಲ್ಲ ತುಂಬಾ ಮುಳುಗು ಹೋಗಿದೆ.
ತೆಂಗಿನಕಾಯಿ.
ಯಾಕಂದ್ರೆ ಎಲ್ಲ ನದಿಗಳು ಏನು ಮಿತಿ ಮೀರಿ ಹರಿದು ಹೋಗ್ತಾ ಇದಾವೆ. ನನಗೆ ಸ್ಪೆಷಲಿ ಕಳಸ ಭಾಗದಲ್ಲಿ, ಯಾಕೆ ಅಲ್ಲಿ 7 ನದಿಗಳು ಅಲ್ಲಿಂದ ವಿರೋಧ ಪಕ್ಷದ ನಾಯಕರೇ,
ಈ ಸರ್ಕಾರಕ್ಕೆ ಮಳೆ ಬಂದಾಗ ಎದ್ದಿಲ್ಲ ಇವರು, ನಿದ್ದೆ ಮಾಡ್ತಾ ಇದ್ರು ಕುಂಭಕರ್ಣ.
ಚರ್ಚೆ ಮಾಡಿ, ನೀವು ಚರ್ಚೆ ಮಾಡಿ,
ನಿಮಗೆ ಆತ್ಮಸಾಕ್ಷಿ ಇದ್ರೆ ಬಂದು ಕೂತ್ಕೊಳ್ಳಿ.
ಈಗ ಏಕಾಏಕಿ
ನೀವು ಮಾತಾಡಿ,
ಜನರು ಏನು ಕಷ್ಟ
ಭ್ರಷ್ಟಾಚಾರ
ನೀವು ಮಾತಾಡಿ, ನೀವು ಜನರ ಬಗ್ಗೆ ಮಾತಾಡಿ, ಇವರ ಬಗ್ಗೆ ಮಾತಾಡಬೇಡಿ.
ಪಡ್ತಾ ಇದ್ದಾರೆ ಮಲೆನಾಡು ಭಾಗದಲ್ಲಿ ಅದನ್ನ ಕೇಳಿಸ್ಕೊಳ್ಳಿ. ಅವರಿಗೆ ಕಾಳಜಿ ಇಲ್ಲ ಮಾನ್ಯ
ನೀವು ಮಾತಾಡಿ, ನಾನು
ಮಳೆ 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 ಬಂದ್ಬಿಡ್ತು ಭ್ರಷ್ಟಾಚಾರ
ಸಭಾಧ್ಯಕ್ಷರೇ, ಅವರಿಗೆ ಕಾಳಜಿ ಇಲ್ಲ.
ನೀವು ಜನರ ಬಗ್ಗೆ ಮಾತಾಡಿ, ಇವರ ಬಗ್ಗೆ ಯಾಕೆ
ಆಗುವಾಗ.
ಮಾನ್ಯ ವಿರೋಧ
ಜ್ಞಾನ
ಮಾತಾಡ್ತೀರಿ?
ಹಾಕಿದ್ರೆ
ಇರ್ಲಿಲ್ವಾ ಅವಾಗ?
ಆಯ್ತು,
ಹಾಗಾದ್ರೆ ಹಾಸನ
ಜ್ಞಾನ ಇರ್ಲಿಲ್ವಾ ಇವ್ರಿಗೆ?
ತಮ್ಮಯ್ಯ ಅವರೇ,
ಜಿಲ್ಲೆಯಲ್ಲಿ ಏನು ಮಹಿಳೆಯರಿಗೆ
ಜ್ಞಾನ ಇರ್ಲಿಲ್ವಾ ಅವ್ರಿಗೆ?
ತಮ್ಮಯ್ಯ ಮಾತಾಡಿ.
ದೌರ್ಜನ್ಯ ನಡೆದಿದೆ ಅದ್ರ ಬಗ್ಗೆ ಮಾತಾಡ್ಲಿಕ್ಕೆ ಹೇಳಿ ಅವರಿಗೆ.
ಈಗ ಈ ಭ್ರಷ್ಟಾಚಾರನ ಮುಚ್ಚಾಕಕ್ಕೆ ಇದೊಂದು
ಆಯ್ತು,
ಹಾಗಾದ್ರೆ ಅವ್ರದ್ದು ಟೋಕಿ ರಾಜಕೀಯ ಇಲ್ಲ.
ಕುತಂತ್ರ.
ನೀವು ಸಬ್ಜೆಕ್ಟ್ ಮಾತಾಡಿ.
ಸನ್ಮಾನ್ಯ ಅಧ್ಯಕ್ಷರೇ,
ಹೇಳಿ ಬಂದು ಕೂತ್ಕೊಳ್ಳಿಕ್ಕೆ.
ಭ್ರಷ್ಟಾಚಾರ ಮುಚ್ಚಾಕಕ್ಕೆ ನಿಮ್ಮ ಪೀಠ ಸಹಕಾರ ಮಾಡಬಾರ್ದು,
ಅವ್ರಿಗೆ ನಿಜವಾಗ್ಲೂ ಜನರ ಪರ ಕಾಳಜಿ ಇದ್ರೆ ಬಂದು ಕೂತ್ಕೊಂಡು
ಸನ್ಮಾನ್ಯ
ನಿಮ್ಮ ಪೀಠ
ಮಾತಾಡ್ಲಿ ಅವರು.
ಅಧ್ಯಕ್ಷರೇ,
ಸಹಕಾರ ಮಾಡಬಾರ್ದು.
ನಾವೇನ್ ಮಾತಾಡ್ತಾ ಇದೀವಿ ಅದ್ರ ಬಗ್ಗೆ ಆಲಿಸ್ಲಿ.
ಭ್ರಷ್ಟಾಚಾರ ಮುಚ್ಚಾಕಕ್ಕೆ ನಿಮ್ ಪೀಠ ಸಹಕಾರ ಮಾಡಬಾರ್ದು.
ಹಾಸನ ಜಿಲ್ಲೆಯಲ್ಲಿ ಏನು ಮಹಿಳೆಯರ ಮೇಲೆ ದೌರ್ಜನ್ಯ ನಡೆದಿದೆ, ಆ ಮೈತ್ರಿ ಪಕ್ಷಗಳೇ ಕಾರಣಕರ್ತರು, ಅದ್ರ ಬಗ್ಗೆ ಮಾತಾಡ್ಲಿ.
ಏಕಾಏಕಿ ಮಳೆ ಬಂದ್ಬಿಡ್ತಾ? ಇವತ್ತೇ ಮಳೆ ಬಂತ? ತಿಂಗಳಿಂದ ಮಳೆ ಬರ್ತಾ ಇದೆ.
ನಾನ್ ಒಂದ್ ವಾರ ಆಯ್ತು ಅದನ್ನ ರೇಸ್ ಮಾಡಿ, ಯಾಕೆ ಅದನ್ನ ಸದನದಲ್ಲಿ
ಒಬ್ಬ ಮಂತ್ರಿ, ಜಿಲ್ಲಾ ಮಂತ್ರಿ ಹೋಗಿ ರಿವ್ಯೂ ಮಾಡಿಲ್ಲ, 1 ರೂಪಾಯಿ
ಸನ್ಮಾನ್ಯ ಅಧ್ಯಕ್ಷರೇ,
ಮಾತಾಡ್ಲಿಕ್ಕೆ ಬಿಡ್ತಾ ಇಲ್ಲ?
ಸರ್ಕಾರದಿಂದ ಹಣ ಬಿಡುಗಡೆ ಮಾಡಿಲ್ಲ.
ಅಲ್ಲ ಮಾನ್ಯ ವಿರೋಧ ಪಕ್ಷದ ನಾಯಕರೇ, ನಾಚಿಕೆ ಇದೆಯಾ ನಿಮ್ಗೆ?
ಇಲ್ಲಿ ಮನೆಗಳು ಕೇಳಿಲ್ಲ.
ಸ್ವಲ್ಪ
ಇವಾಗ 187 ಕೋಟಿ ಟಕಾ ಟಕ್ ಅಂತ ಹೋದ ತಕ್ಷಣ ಟಕಾ ಟಕ್ ಅಂತ ಮಳೆ ಬಂದ್ಬಿಡ್ತು.
187 ಕೋಟಿ ಅಂತ ಹೇಳ್ತಾ ಇದ್ದೀರಲ್ಲ, ಮಹಿಳೆಯರ ಮಾನ ಮರ್ಯಾದೆಗೆ ನಿಮಗೇನು ಬೆಲೆ ಕಟ್ಟಲಿಕ್ಕೆ ಆಗೋದಿಲ್ವಾ?
187 ಕೋಟಿ ಟಕಾ ಟಕ್ ಅಂತ ಹೋದ ತಕ್ಷಣ ಟಕಾ ಟಕ್ ಅಂತ ಮಳೆ ಬಂದ್ಬಿಡ್ತು.
ಬರೀ 187 ಕೋಟಿ ಅಂತ ದಿನ ದಲಿತರು 187 ಕೋಟಿ, ಸಾವಿರಾರು ಮಹಿಳೆಯರಿಗೆ ಮರ್ಯಾದೆಗೆ ಬೆಲೆ ಇದೆಯಾ ಇಲ್ವಾ ಅಂತ ಕೇಳಿ ಅವರಿಗೆ.
ಟಕಾ ಟಕ್ ಅಂತ ಕಾಂಗ್ರೆಸ್ ಅವ್ರಿಗೆ ಗೊತ್ತಾಗ್ಬಿಡ್ತು. ಎಷ್ಟು ಹುಷಾರ್ರಿ ಇವರು, ಎಷ್ಟು ಹುಷಾರು.
ಆತ್ಮಸಾಕ್ಷಿ ಇದೆ, ಬಂದು ಕೂತ್ಕೊಂಡು ಚರ್ಚೆ ಮಾಡ್ಲಿ ಅದ್ರ ಬಗ್ಗೆ.
ಅಧಿವೇಶನ ನಡೀತಾ ಇದೆ. ಒಂದ್ ಅವತ್ತಿಂದ ಏನ್ ಮಾಡ್ತಾ ಇದ್ರು?
ನೀವೇನ್ ಮಾತಾಡ್ತಾ ಇದ್ದೀರಾ? ನೀವೇ ಎಲ್ಲರೂ ಸೇರಿ ಸಾವಿರಾರು ಮಹಿಳೆಯರನ್ನ ಬೀದಿ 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 ಪಾಲ್ ಮಾಡಿದ್ದೀರಾ. ಅವ್ರ ಮರ್ಯಾದಿನ ಹರಾಜು ಹಾಕಿದ್ದೀರಾ ನೀವೆಲ್ಲರೂ ಸೇರ್ಕೊಂಡು. ಇಲ್ಲಿ 187 ಕೋಟಿ ಅಂತ ನೀವು ಇಲ್ಲಿ ಕೂಗಾಡ್ತಾ ಇದ್ದೀರಾ.
ಮೂಡಿಗೆರೆಗೆ ಅನುದಾನ
ಆಯ್ತು ಆಯ್ತಾ ತಮ್ಮಯ್ಯ?
ಗುರು ಏನಿಲ್ಲ ಏನಿಲ್ಲ ಅಂದ್ರೆ ಮೂಡಿಗೆರೆಗೆ ಅನುದಾನ ಇಲ್ಲ ಅಂತ.
ಮೈಕ್ ಏನಾಗ್ತದಪ್ಪ? ಮೈಕ್ ಏನಾಗ್ತದೆ? ಇದು ಯಾವ ನಾಟಕ ಕಂಪನಿ? ಏನಾಗಿದೆ ನಿಮ್ಗೆ ಅಲ್ಲಿ? ಯಾಕೆ ಏನಾಗ್ತದೆ? ನೀವು ಸಮಸ್ಯೆ ಚರ್ಚೆ ಯಾಕೆ ಹಾಕ್ತಿಲ್ವಾ? ಮೈಕ್ ಯಾರು? ಮೈಕ್ ಕೇಳ್ತಾ ಇಲ್ಲ. ತಮ್ಮ ಮಾತಾಡಿ, ನೀವು ಕೂತ್ಕೊಳ್ಳಿ ಇವ್ರೆ, ನೀವು ಕೂತ್ಕೊಳ್ಳಿ. ಅವ್ರು ತಮ್ಮ ಮಾತಾಡ್ಲಿ, ಸಮಸ್ಯೆ ಮಾತಾಡ್ಲಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಸನ್ಮಾನ್ಯ ಸಭಾಧ್ಯಕ್ಷರೇ,
ತಮ್ಮ ಮಾತಾಡ್ತಾರೆ, ಕೂತ್ಕೊಳ್ಳಿ. ನೀವು ಕೂತ್ಕೊಳ್ಳಿ. ಆಯ್ತು, ಅವ್ರ ಮೇಲೆ ನೀವು ಕೂತ್ಕೊಳ್ಳಿ. ಆಯ್ತಲ್ಲಿ ಅವರಲ್ಲಿ ತಮ್ಮ ಮಾತಾಡಿ, ನೀವು ಕೂತ್ಕೊಳ್ಳಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಮಲೆನಾಡಲ್ಲಿ ಮಳೆ ಬಂದು ಇಡೀ ನಮ್ಮ ಜಿಲ್ಲೆ ಮುಳುಗು ಹೋಗ್ತಾ ಇದೆ.
ಸದಸ್ಯರಲ್ಲ, ನೀವು ಅರ್ಧ ಪಕ್ಷ ಕೂತ್ಕೊಳ್ಳಿ. ಅಲ್ಲಿ ಅಲ್ಲಿ ಜನ ಅವ್ರು ಮಾತಾಡ್ತಿದ್ದಾರೆ, ತಮ್ಮ ನೀವ್ಯಾಕೆ ಮಾಡ್ತೀರಿ ಇಲ್ಲಿ? ಬೇರೆಯವ್ರು ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಶ್ರೀನಿವಾಸ್, ಕೂತ್ಕೊಳ್ಳಿ ಅಲ್ಲಿ. ತಮ್ಮ ಮಾತಾಡಿ, ಜನಪರವಾಗಿ ಜನರ ಬಗ್ಗೆ ಮಾತಾಡಿದ್ರೆ ನೀವ್ಯಾಕೆ ನಿಲ್ತೀರಿ?
ಸಾಕು ಕೂರ್ರಿ
ಕೂತ್ಕೊಳ್ಳಿ ಅಲ್ಲಿ.
ನೈನಾ, ಸಾಕು, ನಾವೊಂದ್ ಮಾತಾಡ್ತೀನಿ ತಡ್ರಿ.
ಇಷ್ಟೆಲ್ಲ ಕೂಗಾಡಿದ್ರು ಒಂದ್ ಪೈಸಾ ಅನುದಾನ ಬರಲ್ಲ, ಏನು ಅನುದಾನ ಬರಲ್ಲ.
ತಮ್ಮ ಅವರೇ, ತಮ್ಮ ಮಾತಾಡಿ,
ಕೂಗಿದ್ರು ಬರಲ್ಲ, ಬಾಯಿ ಬಡ್ಕೊಂಡ್ರು ಬರಲ್ಲ ಅನುದಾನ.
ಏ ತಡ್ರಿ,
ಯಾವ ಅನುದಾನನೂ ಇಲ್ಲ.
ಬೇರೆಯವರೆಲ್ಲ ಕೂತ್ಕೊಳ್ಳಿ,
ಅರ್ಜಿಗೆ ಸೈನ್ ಅಷ್ಟೇ, ಅನುದಾನ ಬರಲ್ಲ.
ಕೂತ್ಕೊಳ್ಳಿ. ರಂಗನಾಥ್, ಭೀಮ್ ನೆಕ್ಸ್ಟ್ ಕೊಡ್ತೇನೆ.
ಏ ನೀವು ನಮ್ಮವ್ರು ಕೂರ್ಬೇಕಲ್ಲ.
ಗಂಟ್ಲು ನೋಯಿಸ್ಕೊಂತೀರ, ಅನುದಾನನೂ ಕೂಡ ಬರಲ್ಲ.
ನೀವು ಕೂತ್ಕೊಳ್ಳಿ ಅವರೇ, ಅಲ್ಲಿ ಕೂತ್ಕೊಳ್ಳಿ. ಅವ್ರು ಮಾತಾಡ್ತಾರೆ, ನಿಮ್ಮ ಸದಸ್ಯರು ಮಾತಾಡ್ತಾರೆ, ನೀವ್ ಯಾಕೆ ಅಡ್ಡಿಪಡಿಸ್ತೀರಿ? ಆಡಳಿತ ಪಕ್ಷ ಸದಸ್ಯರು
ಏ ಬಿಡ್ತಾ ಇಲ್ಲ ರೀ.
ಫ್ಲಡ್ಗೆ ಕೊಟ್ಟಿಲ್ಲ ಅವರು,
ಸನ್ಮಾನ್ಯ ಅಧ್ಯಕ್ಷರೇ,
ನೀವು ಅವ್ರ ವಿರುದ್ಧ ವಿರೋಧ
ಫ್ಲಡ್ಗೆ
ಸನ್ಮಾನ್ಯ ಅಧ್ಯಕ್ಷರೇ,
ಮಾಡ್ತಾರೆ, ನೀವೇ ನಿಮ್ಗೇನಾಗಿದೆ? ಆಯ್ತು ಕೂತ್ಕೊಳ್ಳಿ ಅವರು. ನೀವು ಮತ್ತೆ ಮಾತಾಡಿ, ನೀವು ಇಲ್ಲಿ ನನ್ನ ಸೀಟಲ್ಲಿ ಕೂತ್ಕೊಳ್ಳಿ, ಮತ್ತೆ ನೀವು ಆಕ್ಷನ್ ತಗೊಳ್ಳಿ, ಕೂತ್ಕೊಳ್ಳಿ ಈಗ
ಫ್ಲಡ್ಗೆ ಅನುದಾನ ಕೊಟ್ಟಿಲ್ಲ.
ಏ ತಡ್ರಿ ಸಾಕು, ಇಲ್ಲ ಸುಮ್ಮನೆ ರೀ ನೀವು.
ಸರ್, ಕೂತ್ಕೊಳ್ಳಿ.
ಸನ್ಮಾನ್ಯ ಅಧ್ಯಕ್ಷರೇ, ಒಂದು ಆಫ್ ಮಾಡಿದ್ದಾರೆ.
ಆಯ್ತು, ನಾರಾಯಣ ಮಾತಮ್ಮ ಕೂತ್ಕೊಳ್ಳಿ, ಸಾಕು. ನಾರಾಯಣ ಮಾತಮ್ಮ ಕೂತ್ಕೊಳ್ಳಿ.
ಸನ್ಮಾನ್ಯ ಅಧ್ಯಕ್ಷರೇ,
ಆಯ್ತು, ನೀವು ಮಾತಾ ವಿಚಾರ ಹೇಳಿದಿರಿ, ನೀವು ವಿಚಾರ ಹೇಳಿ ಕೂತ್ಕೊಳ್ಳಿ.
ಓ ಇದು
ಎಲ್ಲ ಆಡಳಿತ ಪಕ್ಷ ಸದಸ್ಯರು ಕಿವಿಗೆ ಇಯರ್ಫೋನ್ ಹಾಕಿ, ಆವಾಗ ನಿಮ್ಗೆ ಇವರ ಮಾತು ಕೇಳುವುದಿಲ್ಲ, ನಿಮ್ಮ ಸದಸ್ಯರ ಮಾತು ಮಾತ್ರ ಕೇಳ್ತದೆ.
ಸನ್ಮಾನ್ಯ ಅಧ್ಯಕ್ಷರೇ,
ನೀವು ಏನೋ ಇಯರ್ಫೋನ್ ಹಾಕಿ ಎಲ್ಲ ತಲೆಗೆ, ಎಲ್ಲ ಇಯರ್ಫೋನ್ ಹಾಕಿ ಅಲ್ಲಿ ಸದಸ್ಯರೆಲ್ಲ, ಎಲ್ಲ ಸರ್ ಇಯರ್ಫೋನ್ ಹಾಕೊಳ್ಳಿ,
ಅಧ್ಯಕ್ಷರೇ, ಏ ಬಿಡ್ತಾನೆ ಇಲ್ಲಲ್ಲ ಇದು. ಸನ್ಮಾನ್ಯ ಅಧ್ಯಕ್ಷರೇ, ಇಲ್ಲ ಇಲ್ಲ, ನನಗೆ ಹೇಳಿದಾರೆ, ನನಗೆ ಮಾತಾಡಕ್ ಹೇಳಿದ್ದಾರೆ, ನನಗ್ ಮಾತಾಡಕ್ ಹೇಳಿದಾರೆ ಅವರು.
ಎಲ್ಲ ಇಯರ್ಫೋನ್ ಹಾಕೊಳ್ಳಿ, ಎಲ್ಲ ಕಿವಿಗೆ ಇಯರ್ಫೋನ್ ಹಾಕಿ ಮಾತಾಡಿ. ಈಗ ತಮ್ಮ ಮಾತಾಡಿ.
ಸನ್ಮಾನ್ಯ ಅಧ್ಯಕ್ಷರೇ, ದಯಮಾಡಿ ಮಲ್ನಾಡಲ್ಲಿ
ಏನಿಲ್ಲ ಏನಿಲ್ಲ. ಉಳ್ಳಾಲ್ಕು
ಯಾವ್ದೋ ಹುಚ್ಚಿ ಸವಾಸ ಇದು.
ಏನಿಲ್ಲ.
ಆಯ್ತು, ಈಗ ಎಲ್ಲರೂ ಮಾತಾಡ್ಬೇಕಾ, ನೀವು ಒಬ್ಬರೇ ಮಾತಾಡ್ಬೇಕಾ? ಆಯ್ತು, ಅವ್ರಿಗೆ ತಮ್ಮ ಮಾತಾಡ್ಲಿ. ತುಂಬಾ ಸದಸ್ಯರು ಮಾತಾಡ್ಲಿಕ್ಕೆ ತಮ್ಮ ಮಾತಾಡಿ. ಈಗ
ಸನ್ಮಾನ್ಯ ಅಧ್ಯಕ್ಷರೇ, ದಯಮಾಡಿ ಇವತ್ತು ಕಳೆದ ಒಂದು ವಾರದಿಂದ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಅತಿ ಹೆಚ್ಚು ಮಳೆ ಆಗಿ ಇವತ್ತು ರಸ್ತೆಗಳೆಲ್ಲ ಕುಸಿದಿದಾವೆ, ಯಾವುದು ಓಡಾಡಕ್ ದಾರಿ ಇಲ್ಲ.
ರಂಗನಾಥ್ ಕೂತ್ಕೊಳ್ಳಿ, ಎಲ್ಲ ಇಯರ್ಫೋನ್ ಹಾಕಿ, ಎಲ್ಲ ರಂಗನಾಥ್ ಕೂತ್ಕೊಳ್ಳಿ, ಎಲ್ಲ ಇಯರ್ಫೋನ್ ಹಾಕಿ
ಇವತ್ತು ಏನು ಇಡೀ ಜನ ಪ್ರವಾಸೋದ್ಯಮಕ್ಕೆ ಹೆಚ್ಚು ಹೆಸರುವಾಸಿ ಇರ್ತಕ್ಕಂಥ ಚಿಕ್ಕಮಗಳೂರು ಜಿಲ್ಲೆಗೆ 5 ನದಿಗಳು ಹುಟ್ಟತಕ್ಕಂಥ ಜಿಲ್ಲೆ, 5 ನದಿಗಳು ಹುಟ್ಟಿ ಇಡೀ
ಜೋರು ಮಾತಾಡಿ ಮಾರಾರೆ,
ಉಳ್ಳಾಲದಲ್ಲಿ ಕಡಲ ಕೊರತ ಹಾಕಿದೆ, ಅದಕ್ಕೂ ಗ್ರಾಂಟ್ ಇಲ್ಲ.
ರಾಜ್ಯದ ಜನಗಳಿಗೆ ನೀರನ್ನ ಕೊಡುವಂತ 5 ಜಿಲ್ಲೆ, 5 ನದಿಗಳು ಹುಟ್ಟುವಂತ ಚಿಕ್ಕಮಗಳೂರು ಜಿಲ್ಲೆನಲ್ಲಿ ಅತಿ ಹೆಚ್ಚು ಮಳೆ ಬಂದು ಇವತ್ತು ತುಂಬಾ ತೊಂದರೆ
ಕಡಲ ಕೊರತಕ್ಕೂ ಗ್ರಾಂಟ್ ಇಲ್ಲ, ಮನೆಗೂ ಗ್ರಾಂಟ್ ಇಲ್ಲ, ದನ ಕರುಗಳು ಸತ್ತವೆ ಅದಕ್ಕೂ ಗ್ರಾಂಟ್ ಇಲ್ಲ.
ಚರ್ಚೆ ಮಾಡಿ, ಎಲ್ಲ ಚರ್ಚೆ ಮಾಡಿ.
ಆಗಿದೆ. ಮಲೆನಾಡಲ್ಲಿ ಮನೆಗಳು ಕುಸಿದಿದೆ, ರಸ್ತೆಗಳು ಕುಸಿದಿದೆ.
ಇಲ್ಲಿ ಆರಾಮಾಗಿ 187 ಕೋಟಿ ಕಟ ಕಟ್ಟಂತ ದುಡ್ಡು ಹೊಡೆಯಕ್ಕೆಲ್ಲ ಗ್ರಾಂಟ್ಗಳು ಮುಖ್ಯಮಂತ್ರಿ ಸ್ಯಾಂಕ್ಷನ್ ಮೇಲೆ ಸ್ಯಾಂಕ್ಷನ್ ಎಲ್ಲ.
ಈಗಾಗಲೇ ನಮ್ಮ ಉಸ್ತುವಾರಿ ಸಚಿವರು ನಿನ್ನೆ ತಾನೇ DC ಮತ್ತೆ ಅಧಿಕಾರಿಗಳ ಜೊತೆ ಮೀಟಿಂಗ್ ಮಾಡಿ ಅದಕ್ಕೆ ಪರಿಹಾರ ತೆಗೆದುಕೊಳ್ಬೇಕು ಅನ್ನೋ ಒಂದು ಕ್ರಮನೂ ಸಹ ನಮ್ಮ ಉಸ್ತುವಾರಿ ಸಚಿವರು ತೆಗೆದುಕೊಂಡಿದ್ದಾರೆ ಜಾರ್ಜ್ ಸಾಹೇಬರು.
ಕಟ ಕಟ್ಟಂತ 187 ಕೋಟಿ ತೆಲಂಗಾಣಕ್ಕೆ ಹೋಗಕ್ಕೆ ಸರ್ಕಾರ,
ಅದಕ್ಕೆ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ಚಿಕ್ಕಮಗಳೂರು ಗ್ರಾಂಟ್ ಇಲ್ಲ.
ದಯಮಾಡಿ ಈ ಸಂದರ್ಭದಲ್ಲಿ ಕಂದಾಯ ಸಚಿವರು ಮತ್ತೆ ಉಸ್ತುವಾರಿ ಸಚಿವರು ಗಮನಕ್ಕೆ ಮತ್ತೊಮ್ಮೆ ತರೋದೇನು ಅಂತ ಹೇಳಿದ್ರೆ, ಉಸ್ತುವಾರಿ ಸಚಿವರು ಈಗಾಗಲೇ ನಿನ್ನೆ ಸಭೆಯನ್ನ ಮಾಡಿದ್ದಾರೆ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ. ತಕ್ಷಣ ಏನು ನಮ್ಮ ಭಾಗದಲ್ಲಿ ಮಲೆನಾಡಲ್ಲಿ ಮಳೆಯಿಂದ ಮಾಡ್ತೇನೆ, ಇದು ತುರ್ತು.
ನಾನಿದೆ.
ಯಾಕೆಂದ್ರೆ ಮಳೆಗಾಲದ ಅಧಿವೇಶನ ಅಂದ್ರೆ ಮಾಡುವ ಉದ್ದೇಶನೇ ಮಳೆಗಾಲದಲ್ಲಿ ಆಗಿರ್ತಕ್ಕಂಥ ಹಾನಿಗಳ ಬಗ್ಗೆ ಚರ್ಚೆ ಆಗ್ಬೇಕು ಅಂತ ಮಳೆಗಾಲದ ಅಧಿವೇಶನವನ್ನು ನಡೆಸೋದು.
ಆಯ್ತು, ಫಾಸ್ಟ್ ಫಾಸ್ಟ್.
ಏ ದುಡ್ಡೇ ಇಲ್ಲ, ಯಾಕೆ ಹೇಳ್ತೀರಪ್ಪ?
ಆ ಹೆಚ್ಚು ಮಳೆ ಆಗಿರುವಂತ ಪ್ರದೇಶದ ಚರ್ಚೆಗೆ ಅವಕಾಶ ಕೊಡದಲೇನೆ ಈ
ಏ
ಆಯ್ತು,
ರೀತಿ ಸಮಯನ ವ್ಯರ್ಥ ಮಾಡ್ತಿರೋದು ನಿಜವಾಗ್ಲೂ ಖಂಡನೀಯ ಅಂತ ಹೇಳ್ತಾ, ಕೂಡಲೇ ನಮ್ಮ ಮಳೆ ಹೆಚ್ಚು ಬಂದಿರೋ ಪ್ರದೇಶಗಳಿಗೆ ಪ್ರದೇಶ ಮಂತ್ರಿಗಳು ಭೇಟಿ ಕೊಟ್ಟು ಆ ಹಾನಿನ ದುರಸ್ತಿಗೊಳಿಸಬೇಕಂತ ಮನವಿ ಮಾಡ್ತೇನೆ.
ಯಾರ
ಭೀಮಣ್ಣ ನಾಯಕ್, ಭೀಮನಾಯಕ್
ದಲಿತರ ಸಾವಿಗೆ ನ್ಯಾಯ ಕೊಡದ ಕಾಂಗ್ರೆಸ್ ಸರ್ಕಾರಕ್ಕೆ.
ಜೋರ್ ಮಾತಾಡಿ.
ಇಂಥ ಸಂದರ್ಭದಲ್ಲಿ ನಮ್ಮ ಕರಾವಳಿ ಭಾಗದಲ್ಲಿ ಕೂಡ ಸಾಕಷ್ಟು ಮಳೆ ಆಗಿದೆ. ಈಗ ಬಹಳಷ್ಟು ಅನಾಹುತ ಆಗಿರುವಂತಹದ್ದು. ಇಂಥ ಸಂದರ್ಭದಲ್ಲಿ ಗೌರವಾನ್ವಿತ ಸದಸ್ಯರು ಎಲ್ಲರೂ ರೈತರ ಪರವಾಗಿರುವಂತಹದ್ದು, ಜನಸಾಮಾನ್ಯರ ಪರವಾಗಿರುವಂತಹದ್ದು, ನೂರಾರು ಮನೆಗಳು ಬಿದ್ದು ಅನಾಹುತಕ್ಕಾಗಿ ಒಳಪಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ರಕ್ಷಣೆ ಕೊಡೋದು ಬಿಟ್ಟು ಇಲ್ಲಿ ಸ್ಟ್ರೈಕ್ ಮಾಡ್ತಾರಲ್ಲ, ಇದು ಇಡೀ ರಾಜ್ಯದ ಜನರಿಗೆ ಶೋಭೆ ತರ್ತಕ್ಕಂಥ ಕೆಲಸ ಇವ್ರು ಮಾಡ್ತಾ ಇದ್ದಾರ.
ಇಷ್ಟು ದಿನದಿಂದ ಏನ್ ಮಾಡ್ತಾ ಇದ್ದಪ್ಪ ನೀನು?
ಅದನ್ನ ಬಿಟ್ಟು ರೈತರ ಬಗ್ಗೆ, ಜನಸಾಮಾನ್ಯರ ಬಗ್ಗೆ ಕರಾವಳಿ ಭಾಗದಲ್ಲಿ ನೂರಾರು ಮನೆಗಳು ಹೋಗಿದಾವೆ ಇವತ್ತು, ರಸ್ತೆಗಳು ಹೋಗಿದಾವೆ ಇವತ್ತು.
ಒಂದ್ ತಿಂಗಳಿಂದ ಹೋಗಿಲ್ಲ ಆ ಕಡೆ, ಮಳೆ ಬಂದ್ರು ಹೋಗಿಲ್ಲ, ಬೆಳೆ ಹಾನಿ ಆಗಿಲ್ಲ ಹೋಗಿಲ್ಲ.
ನ್ಯಾಷನಲ್ ಗುಡ್ಡ ಕೊರತೆಯಿಂದ, ಟ್ಯಾಂಕ್ಗಳ ಕೊರತೆಯಿಂದ ಹತ್ತಾರು ಜನ ಸತ್ತಿದ್ದಾರೆ ಇವತ್ತು.
ಈ ಈಗ ಇಲ್ಲಿ ನೋಡಪ್ಪ, ಎದುರವ್ರೆ ಎಲ್ಲ. ಒಬ್ಬ ಜಿಲ್ಲಾ ಮಂತ್ರಿ ಹೋಗಿಲ್ಲ, ಒಬ್ಬ ಮುಖ್ಯಮಂತ್ರಿ ಹೋಗಿಲ್ಲ.
ಅದ್ರ ಬಗ್ಗೆ ಚರ್ಚೆಯನ್ನು ಮಾಡಿಬಿಟ್ಟು ಈ ರೀತಿ ಮಾಡ್ತಾ ಇದಾರಲ್ಲ ಸ್ವಾಮಿ, ಇದನ್ನು ಬಿಡಿ, ಚರ್ಚೆಯನ್ನು ಮಾಡಿ.
ಈಗ ಎಲ್ಲಾರು ವಾಲ್ಮೀಕಿ ದುಡ್ಡು ಬಂತು.
ಇವತ್ತೇನು ಮಳೆ ಹೆಚ್ಚು ಆಗಿದೆಯೋ ಅದಕ್ಕೆ ನ್ಯಾಯ ಕೊಡುವಲ್ಲಿ ತಾವೆಲ್ಲರೂ ಕೂಡ ಸಹಕರಿಸಿದಂತ ವಿನಂತಿಯನ್ನ ನಾನು ಮಾಡ್ಕೊಳ್ಳೋಕೆ ಬಯಸ್ತೇನೆ. ಅದೇ ರೀತಿ ನಮ್ಮ ಜಿಲ್ಲೆಯಲ್ಲೂ ಕೂಡ ಸಾಕಷ್ಟು ಅನಾಹುತ ಆಗಿರುವಂತಹದ್ದು, ರಾಷ್ಟ್ರೀಯ ಹೆದ್ದಾರಿಗಳು ಕುಸಿದಿರುವಂತಹದ್ದು, ಯಾವುದೇ ಸಂಪರ್ಕಗಳು ಆಗದೇ ಇರುವಂತಹದ್ದು, ಗ್ರಾಮೀಣ ಭಾಗದ ರಸ್ತೆಗಳು ಎಲ್ಲವೂ ಕೂಡ ಅನಾಹುತ ಆಗಿರುವಂತಹದ್ದು. ಹೀಗಾಗಿ ಎಲ್ಲ ರಸ್ತೆಗಳಿಗೆ ಮತ್ತು ರಾಷ್ಟ್ರೀಯ ಹೆದ್ದಾರಿಗಳನ್ನ ಆದಷ್ಟು ಬೇಗ ಸರಿಪಡಿಸಿಕೊಡೋದ್ರ ಮುಖಾಂತರ ಆ ಭಾಗದ ವಾಹನಗಳಿಗೆ, ಜನರಿಗೆ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು ಅಂತ ವಿನಂತಿಯನ್ನು ಮಾಡ್ಕೊಳ್ಳೋಕೆ ಬಯಸ್ತೀನಿ. ಅದೇ ರೀತಿ ಆ ಭಾಗದ ರೈತರು ಇರಬಹುದು, ತೋಟಗಾರ ಇರಬಹುದು, ಇವತ್ತು ಅಡಿಕೆ ಕೊಳೆ ಬಂದು ಸಾವಿರಾರು ಎಕರೆ ಇವತ್ತು ಹಾಳಾಗಿರುವಂತದನ್ನ ಇವತ್ತು ನಾವು ನೋಡ್ತಾ ಇದ್ದೀವಿ.
ಅದೊಂದೇ ಗೊತ್ತಿರೋದು ಇವನ್ಗೆ.
ನಾವು ಅನೇಕ ರೈತರ ಜಮೀನು ನೆರೆ ಬಂದು ಮುಚ್ಚೋಗಿರುವಂತದ್ದನ್ನು ನೋಡ್ತಾ ಇದ್ದೀವಿ ನಾವು. ಹೀಗೆ ಇಂತಹ ಸಂದರ್ಭದಲ್ಲಿ ಎಲ್ಲಾ ಗೌರವಾನ್ವಿತ ಸದಸ್ಯರು ಇದರ ಸರಿಯಾದ ರೀತಿಯಲ್ಲಿ ಚರ್ಚೆಯನ್ನು ಮಾಡೋದ್ರ ಮುಖಾಂತರ ರಾಜ್ಯದಲ್ಲಿ ಏನು ಹೆಚ್ಚುವರಿ ಮಳೆ ಆಗಿದೆಯೋ,
ಏಯ್, ಅದೊಂದೇ ಗೊತ್ತಿರೋದು ನಿನ್ಗೆ, ಬೇರೆ ನ್ಯಾಯ ಬೇಕು. ಬೇರೆ ಬರ್ಕಡೆ ಬರ್ಕೋ
ದಲಿತರ ಹತ್ಯೆಗೆ ನ್ಯಾಯ ಕೊಡದ ಸರ್ಕಾರಕ್ಕೆ,
ಎಷ್ಟು ಅನಾಹುತ ಆಗಿದೆಯೋ ಅದಕ್ಕೆ ಸರಿಯಾದ ರೀತಿಯ ರಕ್ಷಣೆಯನ್ನು ಕೊಡ್ತಕ್ಕಂಥ ಸದಸ್ಯರು ನಾವು ಆಗ್ಬೇಕೆ ಹೊರತು ಇಂಥ ಒಂದು ಸದನ, ಅಂತ ಒಂದು ವ್ಯವಸ್ಥೆ ಮಾಡ್ತಕ್ಕಂಥ ಸದನ ಇದೆಯೋ ಇದರಲ್ಲಿ ಇಲ್ಲ ಸಲ್ಲದ ಮಾತನ್ನ ಹೇಳೋದ್ರ ಮುಖಾಂತರ ಕಾಲಹರಣ ಮಾಡ್ತಕ್ಕಂಥ ಬಿಜೆಪಿಯವ್ರನ್ನ ತಾವು ದಯವಿಟ್ಟು ಹೊರಗೆ ಹಾಕಿ ಸದನವನ್ನು ನಡೆಸೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ವಿನಂತಿಯನ್ನು ಮಾಡ್ಕೊಳ್ಳೋಕೆ ಬಯಸ್ತೀನಿ ಮಾನ್ಯ ಅಧ್ಯಕ್ಷರೇ.
ದಲಿತರ ಹತ್ಯೆಗೆ ನ್ಯಾಯ ಕೊಡದ ಸರ್ಕಾರಕ್ಕೆ, 177 ಕೋಟಿ ಹಗರಣ ಮುಚ್ಚಾಕಲು ಹೊರಟಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತರ ಸಾವಿಗೆ ನ್ಯಾಯ ಕೊಡದ ಸರ್ಕಾರಕ್ಕೆ, ದಲಿತರ ಸಾವಿಗೆ ನ್ಯಾಯ ಕೊಡದ ಸರ್ಕಾರಕ್ಕೆ,
ಮಾಲೂರ್ ನಂಜೇಗೌಡ್ರು, ಮಾಲೂರ್ ಮಾತಾಡ್ತೀರ?
ಹಗರಣದ ಸರ್ಕಾರಕ್ಕೆ,
ತಾರೀಖು ನೆಕ್ಸ್ಟ್ ಮಾತಾಡ್ತೀರಾ?
ಹಗರಣಗಳ ಸರ್ಕಾರಕ್ಕೆ,
ಮಾತಾಡ್ತೀರಾ? ಮಾತಾಡಿ. ಎಲ್ಲ ಕಿವಿಗೆ ಇಯರ್ಫೋನ್ ಹಾಕಿ, ಎಲ್ಲ ಇಯರ್ಫೋನ್ ಹಾಕಿ ಕಿವಿಗೆ,
ಹಗರಣಗಳ ಸರ್ಕಾರಕ್ಕೆ, ದಲಿತರ ಸಾವಿಗೆ ನ್ಯಾಯ ಕೊಡದ
ಅಧ್ಯಕ್ಷರೇ
ಎಲ್ಲ ಇಯರ್ಫೋನ್ ಹಾಕಿ.
ಕಾಂಗ್ರೆಸ್ ಸರ್ಕಾರಕ್ಕೆ,
ನೋಡಿ, ನಮಗೆ ಒಂದು ಅಧಿವೇಶನದಲ್ಲಿ ಅವಕಾಶ ಮಾಡಿಕೊಟ್ಟಿದ್ದೀರಿ.
ದಲಿತರ ಸಾವಿಗೆ ನ್ಯಾಯ ಕೊಡದ ಸರ್ಕಾರಕ್ಕೆ
ನಮ್ಮ ನಮ್ಮ ರಾಜ್ಯದ ನಮ್ಮ ನಮ್ಮ ಜಿಲ್ಲೆಗಳ ಚರ್ಚೆ ಮಾಡಕ್ಕೆ ಅವಕಾಶ ಬೇಕಾಗ್ತದೆ.
ಭಾರತ್ ಮಾತಾ ಕಿ,
ನಮಗೆ 136 ಸೀಟ್ ಕೊಟ್ಟು ಕಾಂಗ್ರೆಸ್ ಸರ್ಕಾರ ಅವಕಾಶ ಮಾಡಿಕೊಟ್ಟಿದ್ದಾರೆ. ಬಿಜೆಪಿ ಅವರಿಗೆ 60 ಬಂದಿದ್ದೀರಿ ನೀವು. ನಮ್ಮ ಆಡಳಿತಕ್ಕೆ ಅವಕಾಶ ಅಧಿಕಾರ ನಡೆಸೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ನೀವೇನು ಇಲ್ಲದೆ ಬರೀ ಒಂದು ವಿಷಯದಲ್ಲಿ 4 ದಿವಸ ಇಂಥ ಒಂದು ಅವಕಾಶವನ್ನ ನೀವು ವಂಚಿತರಾಗಿ ಮಾಡಿದ್ರಿ. ನಮ್ಗೆಲ್ಲ ರಾಜ್ಯದ ಜನತೆ ನೀವು ಕ್ಷಮಿಸೋದಿಲ್ಲ. ಅಧ್ಯಕ್ಷರೇ, ದಯವಿಟ್ಟು ನೀವು ನಾವು ರಾಜ್ಯದ ಬಗ್ಗೆ ನಮ್ಮ ಕ್ಷೇತ್ರದ ಬಗ್ಗೆ ಚರ್ಚೆ ಮಾಡೋದಕ್ಕೆ ಇವ್ರ ಆಸೆ ಕಳಿಸ್ಕೊಟ್ಟು 4 ದಿನ ಅವಕಾಶ ಮಾಡಿಕೊಟ್ಟಿದ್ರಿ.
ಮಾಲೂರ್ ಗೋವಿಂದ.
ನಮ್ಗೆ ಅವಕಾಶ ಮಾಡಿಕೊಡ್ಬೇಕು. ನಮ್ಮ ರಾಜ್ಯದ ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡಕ್ಕೆ ಅವಕಾಶ ಇಲ್ಲ. ಬರೀ ಒಂದನ್ನು ಇಟ್ಕೊಂಡು ಬರೀ ತೊಂದರೆ ಕೊಡ್ತಾ ಇದ್ದಾರೆ. ನಮ್ಮ ನಮ್ಮ ಕ್ಷೇತ್ರಗಳು ಅತಿವೃಷ್ಟಿ ಆಗಿದೆ, ಬೇಕಾದಷ್ಟು ಪ್ರಾಬ್ಲಮ್ಸ್ ಇದೆ. ಬಿಜೆಪಿ ಸರ್ಕಾರ ಇದ್ದಾಗ ಯಾವುದೇ ಅಭಿವೃದ್ಧಿ ಕೆಲಸ ಆಗಿರ್ಲಿಲ್ಲ.
ನೀನು ಏನ್ ಬರ್ಕೋ,
ಇವತ್ತು ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಬೇಕಾದಷ್ಟು ಅಭಿವೃದ್ಧಿ ಆಗುತ್ತೆ.
ನ್ಯಾಯ ಬೇಕು, ಅದೊಂದ್ ಬಿಟ್ಟು ನೀನ್ ಏನು ಕೂಗ್ತಾನೆ ಇಲ್ಲ ಇವನು.
ಚರ್ಚೆ ಮಾಡಕ್ಕೆ ಅವಕಾಶ ತಗೊಳ್ಳುವಂತ ಅವಕಾಶಕ್ಕೆ ವಂಚಿತರಾಗಿ ನಮಗೆ ಬಿಜೆಪಿ ಅವರು ಮಾಡ್ತಾ ಇದ್ದಾರೆ.
ಬರ್ಕೋ ಏನೋ. ಏಯ್, ಅದ್ ಬಿಟ್ಬಿಟ್ಟು ಬೇರೆ ಕೂಗ. ಎಲ್ಲಾರು ದಿನ ರೋಡಲ್ಲಿ ಅದೇ
ಅಧ್ಯಕ್ಷರೇ, ಇಂಥ ಅವಕಾಶ 4 ದಿವಸ ಕೊಟ್ಟಿದ್ದೀವಿ ಇವರಿಗೆ.
ಭಾರತ್ ಮಾತಾ ಕಿ.
ಇನ್ನು ಮುಂದೆ ಈಗ ಈ ಅವಕಾಶ ಕೊಡಬೇಡಿ.
ದಲಿತರ ಲೂಟಿ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ,
ನಾವು ಶಾಸಕರುಗಳು ಸುಮಾರು ವಿಷಯಗಳ ಪ್ರಸ್ತಾವನೆ ಮಾಡಬೇಕಾಗ್ತದೆ, ಸರ್ಕಾರ ಗಮನಕ್ಕೆ ತರಬೇಕಾಗ್ತದೆ, ನೀವು ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕಾಗ್ತದೆ.
ದಲಿತರ ಹೆಸರಲ್ಲಿ ಲೂಟಿ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ,
ಬಿಜೆಪಿ ಅವರಿಗೆ 4 ದಿನ ಅವಕಾಶ ಮಾಡಿಕೊಟ್ಟಿದ್ರೆ ಇವತ್ತು ದಯವಿಟ್ಟು ಅವರ ಗೌರವವಾಗಿ ಅವರ ಚೇರ್ಲೆ ಕೂತ್ಕೋಬೇಕು, ಇಲ್ಲಾಂದ್ರೆ ಆಚೆ ಹೋಗ್ಬೇಕು.
ದಲಿತರ ಹೆಸರಲ್ಲಿ ಲೂಟಿ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ 187 ಕೋಟಿ ನುಂಗಿ ನೀರು ಕುಡಿದ ಕಾಂಗ್ರೆಸ್ ಸರ್ಕಾರಕ್ಕೆ,
ಇಲ್ಲಾಂದ್ರೆ ಅಧ್ಯಕ್ಷರು ನೀವು ನಿಯಮ ಪ್ರಕಾರ ಆಚೆ ಕಳಿಸಿ ನಮ್ಗೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಅಧ್ಯಕ್ಷರು ವಿನಂತಿ ಮಾಡ್ಕೊತಾ ಇದ್ರೆ ಅಧ್ಯಕ್ಷರೇ.
ದಲಿತರ 187 ಕೋಟಿ ನುಂಗಿ ನೀರು ಕುಡಿದ ಸರ್ಕಾರಕ್ಕೆ
ಶಿವಲಿಂಗೇಗೌಡರು
ಭಾರತ್ ಮಾತಾ ಕಿ.
ಅಧ್ಯಕ್ಷರೇ,
ಜೋರ್
ಈ ಬಿಜೆಪಿಯವರು ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡ್ತಾ ಇದ್ದಾರೆ. ಇವರಿಗೆ ಏನು ಬೇಕಿಲ್ಲ, ಇವರಿಗೆ ಮೈಲೇಜ್ ಬೇಕು. ಬರೀ ಭ್ರಷ್ಟಾಚಾರ ಭ್ರಷ್ಟಾಚಾರ ಅಂತಾರಲ್ಲ, ಇವ್ರ ಪಾಪದ ಕೊಡ ಇಲ್ಲೈತೆ. ಇವ್ರ ಪಾಪದ ಕೊಡ ನೋಡಿ, 220 ಕೋಟಿ, 220 ಕೋಟಿ ಹಿಂದೆ ಬೊಮ್ಮಾಯಿ ಸರ್ಕಾರದಲ್ಲಿ, ಯಡಿಯೂರಪ್ಪನ ಸರ್ಕಾರದಲ್ಲಿ 220 ಕೋಟಿ ಹೊಡ್ಕೊಂಡ್ ತಿಂತಾರೆ.
ಕೊಬ್ಬರಿಗೆ ಏನಿಲ್ಲ, ಏನಿಲ್ಲ, ಏನಿಲ್ಲ ಅಂದ್ರೆ ಕೊಬ್ಬರಿಗೆ ಏನಿಲ್ಲ,
220 ಕೋಟಿ ಯಾವ್ಯಾವ್ದು ನೋಡಿ ಅಧ್ಯಕ್ಷರೇ. ಈಗ ನಾನು ಹೇಳ್ತಾ ಇದ್ದೀನಿ, ಇದು ಸುಳ್ಳಾದ್ರೆ, ಇದು ಸುಳ್ಳು ಚರ್ಚೆ ಕೊಡ್ಲಿ, ಇದು ಸುಳ್ಳಾದ್ರೆ ನೀವು ಕೇಳಿ ಶಿಕ್ಷೆ ನಾವು ಗುರಿ ಆಗ್ತೀವಿ.
ಕೊಬ್ಬರಿಗೆ ಏನಿಲ್ಲ.
ಇದರಲ್ಲಿ ಯಾವ್ಯಾವ್ದು ಕೊಡ್ದಿದ್ದಾರೆ ಇವರು ದುಡ್ಡ? ಬೋವಿ ನಿಗಮದಲ್ಲಿ 84 ಕೋಟಿ ಹೊಡೆದಾರೆ, ನುಂಗಿ ಹಾಕಿದ್ದಾರೆ ಬೋವಿ ನಿಗಮದಲ್ಲಿ. ಆಮೇಲೆ ವಾಲ್ಮೀಕಿ ಯಾವ್ಯಾವ ನಿಗಮಗಳಲ್ಲಿ ದೇವರಾಜರ್ಸು ಟ್ರಕ್ ಟರ್ಮಿನಲ್ಸ್ ಅಲ್ಲಿ 47 ಕೋಟಿ ನುಂಗಿ ಹಾಕ್ಯಾರೆ.
ಜೋರಾಗಿ ಹೇಳಿ.
47 ಕೋಟಿ, 47 ನುಂಗಿ ಹಾಕಿದ್ದಾರೆ ಇವರು. ಇವರು ಒಂದಲ್ಲ, 220 ಕೋಟಿ ಲಂಚ ಭ್ರಷ್ಟಾಚಾರ ಮಾಡಿ ರೈತರ ದಲಿತರ ದುಡ್ಡನಿಗೆ ಮೋಸ ಮಾಡಿ, ಮೋಸ. ನೇಮ 60 ಕೊಟ್ಟಿದ್ದೇನೆ, ಕೊಡಿ. ಇದ್ರ ಬಗ್ಗೆ ಎಲ್ಲ ಮಾಹಿತಿ ತಂದಿದ್ದೇನೆ. ಅವರಲ್ಲ, ನಾವೇನು ವಾಲ್ಮೀಕಿ ನಿಗಮದ ಇದನ್ನ ನಾವು ಮುಚ್ಚಾಕಕ್ಕೆ ಪ್ರಯತ್ನ ಮಾಡಿಲ್ಲ. ಯಾರು ಅನುಭವಿಸಿದಾರೋ, ಯಾರು ಅದಕ್ಕೆ ಕಾರಣಕರ್ತರಾಗಿದಾರೋ, ಯಾರು ಅದಕ್ಕೆ ಕಾರಣಕರ್ತರಾಗಿದಾರೋ ಅವರು ಅದನ್ನು ಅನುಭವಿಸ್ತಾರೆ.
ಕೊಡುವ, ಅದಕ್ಕೆ ಕೊಡುವ.
ಆದ್ರೆ ಈ ರೀತಿ ನ್ಯಾಯ, ಈ ರೀತಿ ಬಂಡಾಯದಲ್ಲಿ ಇವತ್ತು ಎಲ್ಲ ಕಡೆ ಮಳೆ ಅತಿಯಾಗಿ, ಗುಡ್ಡ ಕುಸಿದಾಗಿ ಸಾವು ಸಂಭವಿಸ್ತಾ ಇದ್ದಾವೆ.
ಆಯ್ತು
ಅಂತದನ್ನ ಚರ್ಚೆ ಮಾಡೋದ್ ಬಿಟ್ಟು ಕ್ಷುಲ್ಲಕ ರಾಜಕಾರಣ, ಕ್ಷುಲ್ಲಕ ರಾಜಕಾರಣ. ಇವ್ರ ಅಭಿವೃದ್ಧಿ ಬಂದಿದಾರ, ನಾಚಿಕೆ ಆಗ್ಬೇಕು ಇವ್ರಿಗೆ, ನಾಚಿಕೆ ಆಗ್ಬೇಕು. ನಾಚಿಕೆ ಆದ್ರೆ ಈ ಬಿಜೆಪಿ ಮಾಡೋದಿಲ್ಲ. ಇದೇನು ದೇಶ ನುಂಗರು ಗೊತ್ತಿದೆ.
ಅನುದಾನ
ಈ ಎಲ್ಲ ಇವ್ರಿಗೆ ತಾಕತ್ತಿದ್ರೆ ಬರ್ಲಿ ಚರ್ಚ್ಗೆ, ಬರ್ಲಿ ಚರ್ಚ್ಗೆ, ವಿಸ್ತೃತವಾಗಿ ಚರ್ಚೆ ಮಾಡೋಣ.
ಅನುದಾನ
ಚರ್ಚೆ ಮಾಡಿ ಇವ್ರು ಯಾರು ತಪ್ಪು. ಹೌದು, ವಾಲ್ಮೀಕಿ ನಿಗಮದಲ್ಲಿ ಅತಾಚುರ್ಯ ನಡೆದೋಗಿದೆ, ನಾವಿಲ್ಲ ಅಂತ ಅದನ್ನ ಡಿಪೆಂಡ್ ಮಾಡಕ್ ತಯಾರಾಗಿಲ್ಲ.
ಆಯ್ತು, ಅತಿವೃಷ್ಟಿ ಬಗ್ಗೆ ಮಾತಾಡುವ, ಮಳೆಗಾಲ ಮತ್ತು ಅತಿವೃಷ್ಟಿ ಬಗ್ಗೆ ಮಾತಾಡಿ.
ಯಾರು ಅದ್ರಲ್ಲಿ ತಪ್ಪು ಮಾಡಿದಾರೋ, ಯಾರು ತಪ್ಪು ಮಾಡಿದಾರೋ ಅವರ ಶಿಕ್ಷೆ ಅನುಭವಿಸ್ಲಿ.
ಈಗ
ಆದ್ರೆ ನೀವು ಅದ್ರ ಹೆಸರು ಹೇಳ್ಕೊಂಡು ಇದ್ರಲ್ಲಿ ಏನೋ ಕಾಂಗ್ರೆಸ್ ಮುಗಿಸ್ಬಹುದು, ಕಾಂಗ್ರೆಸ್ ಏನೋ ಒಂದು ಮಟ್ಟಕ್ಕೆ ತಗೊಂಡೋಗ್ಬೋದು
ಒಂದ್ ನಯಾ ಪೈಸೆ ಫ್ಲಡ್ಗೆ ಒಂದ್ ನಯಾ ಪೈಸೆ ಹಣ ಬಿಡುಗಡೆ ಮಾಡಿಲ್ಲ. 1 ರೂಪಾಯಿ ಒಂದ್ ಕಡೆ ಹೋಗಿ.
ಒಬ್ಬ ಡಿಸ್ಟ್ರಿಕ್ಟ್ ಮಂತ್ರಿ ಹೋಗಿಲ್ಲ, ಒಂದ್ ಕಡೆ ವಿಸಿಟ್ ಆಗಿಲ್ಲ.
ಅಂತ ಹೇಳಿ ಈ ಕ್ಷುಲ್ಲಕ ರಾಜಕಾರಣ ಮಾಡ್ತಾ ಇದ್ರಲ್ಲ, ನಿಮಗ್ ಘನತೆ ತರುತ್ತಾ? ನಿಮಗ್ ಗೌರವ ತರುತ್ತಾ?
ಸರ್ಕಾರ ಪಾಪರಾಗಿದೆ, ಹಣ ಇಲ್ಲದೆ ಖಾಲಿ ಹೊಡಿತಾ ಇದೆ ಸರ್ಕಾರ.
ನಿಮಗ್ ಮಾನ ಇದೆಯಾ? ಯಾಕೆ ನಾಚಿಕೆ ಆಗಲ್ಲ ನಿಮಗೆ? ಈ ನಾಚಿಕೆ ಗೆಟ್ಟ ರಾಜಕಾರಣ ಮಾಡ್ತೀರಿ, ಬಂಡ್ ರಾಜಕಾರಣ ಮಾಡ್ಬೇಡ್ರಿ, ಒಳ್ಳೆ ರಾಜಕಾರಣ ಮಾಡ್ರಿ, ಚರ್ಚೆ ಬನ್ರಿ, ಬನ್ರಿ.
ಶಿವಲಿಂಗೇಗೌಡಂಗೆ ಚಿಪ್ ಕೊಟ್ಬಿಟ್ಟವ್ರೆ, ಆ ಚಿಪ್ ಹಿಡ್ಕೊಂಡು ಶಿವಲಿಂಗೇಗೌಡ ಓಡಾಡ್ತಾ ಇದ್ದಾರೆ. ಚಿಪ್ಪು ತಗೊಂಡು ಮಾತಾಡ್ತಾವ್ರೆ ಶಿವಲಿಂಗೇಗೌಡರು.
ಎಲ್ಲ 7 ಗಂಟೆ ಚರ್ಚೆ ಮಾಡಿರಲ್ರಿ, 7 ಗಂಟೆ ಚರ್ಚೆ ಮಾಡಿದ್ರಿ.
ಎಷ್ಟು ಹಣ ಕೊಟ್ಟಿದ್ದಾರೆ ಹೇಳ್ಬೇಕಲ್ಲ ಶಿವಲಿಂಗೇಗೌಡ, ಎಷ್ಟಾಗಿದೆ, ಎಷ್ಟು ಹಣ ಕೊಟ್ಟಿದ್ದಾರೆ?
ನಾವೇನಾದ್ರು
ಒಂದ್ ನಯಾ ಪೈಸಾ ಕೊಟ್ಟಿದ್ದಾರೆ ಶಿವಲಿಂಗೇಗೌಡರು ಹೇಳಿ.
ತಡಿದ್ವಾ? ಎಲ್ಲಾನು ಹೇಳಿದಿರಿ, ಕೊಡಿ ಮುಖ್ಯಮಂತ್ರಿಗಳಿಗೆ ಉತ್ತರ ಕೊಡ್ಲಿ. ಅದಾದ್ಮೇಲೆ ತಪ್ಪಾಗಿದ್ರೆ ಮುಖ್ಯಮಂತ್ರಿಗಳು ಉತ್ತರ ಕೊಡೋದು ಸರಿ ಇಲ್ಲ ಅಂದ್ರೆ, ನಿಮ್ಗೆ ಆತ್ಮಸ್ಥೈರ್ಯ ಇದ್ರೆ, ಅವ್ರು ಮಾಡಿರೋ ತಪ್ಪಿದೆ ಅಂದ್ರೆ ನಿಮ್ಗೆ ಕೊಟ್ರಿ, ಆಮೇಲೆ ಚರ್ಚೆ ಮಾಡ್ರಿ, ಆಮೇಲೆ ಚರ್ಚೆ ಮಾಡಿ.
ಅತಿವೃಷ್ಟಿ ಚರ್ಚೆ ಮಾಡಿ.
ಅದ್ ಬಿಟ್ಟು ಇವತ್ತು ಅಲ್ಲಿ ದಕ್ಷಿಣ ಕರ್ನಾಟಕದಲ್ಲಿ ಇವರೆಲ್ಲ ನಮ್ಮ ಆ ಮಂಗಳೂರಿನವರು, ಶಿರ್ಸಿಯವರು, ಆ ಕಡೆ ಎಲ್ಲ MLAಗಳು ಎಲ್ಲ ಕಿರ್ಚ್ಕತಿರಲ್ಲಪ್ಪ. ಅಲ್ಲಿ ಏನೇನಾಯ್ತು ನೋಡಿದಿರಾ? ಅಲ್ಲಿ ಏನೇನಾಗಿದೆ ಅದ್ರ ಬಗ್ಗೆ ಚರ್ಚೆ ಮಾಡಬಾರ್ದ? ಅಲ್ಲಿ ಚರ್ಚೆ ಮಾಡಿ ಅದ್ರ ಬಗ್ಗೆ ಸರ್ಕಾರ ಉತ್ತರ ಪಡಿಬಾರ್ದ? ನೀವು ಅದು ಬಿಟ್ಟು ನೀವೇನು ಹರಿಶ್ಚಂದ್ರ ಮೊಮ್ಮಕ್ಕಳು ನಂಗೆ 204 ಕೋಟಿ, 204 ಕೋಟಿ, ಇದು 204 ಕೋಟಿ ಹೊಡೆದಿದ್ದೀರಿ ನೀವು, ನುಂಗಿ ನೀರು ಕೊಟ್ಟಿದ್ದೀರಿ.
ಆಯ್ತು, ಈಗ ಅತಿವೃಷ್ಟಿ ಬಗ್ಗೆ ಬೇರೆ ಚರ್ಚೆ ಮಾಡ್ಲಿಕ್ಕಿದೆ,
ಇದೆಲ್ಲ ಬರುತ್ತೆ ಮುಂದಿನ ದಿವಸ. ಇದೆ ಎಲ್ಲಾ ಡಾಕ್ಯುಮೆಂಟ್ ಇದೆ ನೋಡಿ.
ನಾಡ್ದು ಕೊಡ್ತೇನೆ. ಸೋಮವಾರ ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಕೊಡಿ, ಸೋಮವಾರ ಕೊಡ್ತೇನೆ ನಾಳೆ.
ಗುಳುಂ ಮಾಡಿರೋದು ಎಲ್ಲಾ ಡಾಕ್ಯುಮೆಂಟ್ ಇಲ್ಲಿದೆ.
ಸೋಮವಾರ ಕೊಡೋ ಶಿವಲಿಂಗೌಡ್ರೆ, ಸೋಮವಾರ.
ನಿಮ್ಮನ್ನ ಸುಳ್ಳು ಬಿಡೋದಿಲ್ಲ. ಚರ್ಚೆ ಆಗ್ಲಿ, ನೇಮು 60 ತಂದಿದೀವಿ, ನೀವು ಚರ್ಚೆ ಕೊಡಿ. ಇವರು ನೀವು ಪಾರ್ಲಿಮೆಂಟ್ ಅಲ್ಲಿ 140 ಜನ ವಿರೋಧಿ ಪಕ್ಷದವನ್ನ ಹೊರಗಿಟ್ಟು ಸಭೆ ನಡೆಸಲಿಲ್ಲ. ನೀವು ಕಾನೂನು ಪ್ರಕಾರ ಇವನ್ನ ಎಲ್ಲರನ್ನು ಹೊರಗೆ ಕಳಿಸಿ ನಾವು ಚರ್ಚೆ ಮಾಡ್ತೀವಿ. ಈ ರಾಜ್ಯದ ಬಗ್ಗೆ ನಮಗೆ ಘನವತ್ತ ನಿಜವಾಗ್ಲೂ ಗೌರವ ಇದೆ, ನಮಗೆ ಆತ್ಮಸಾಕ್ಷಿ ಇದೆ.
ಧಿಕ್ಕಾರ.
ಸಿದ್ದರಾಮಣ್ಣ ತಪ್ಪು ಮಾಡಿದಾರ, ಯಾಕ್ರಿ ಸಿದ್ದರಾಮಣ್ಣ ತಪ್ಪು ಮಾಡ್ತಾರೆ? ಹಂಗಾರೆ ಯಡಿಯೂರಪ್ಪನವ್ರ ಕಾಲದಲ್ಲಿ ಆಗಿರೋದು 104 ಕೋಟಿ ಕೊಡ್ಸಿ ಯಡಿಯೂರಪ್ಪನವ್ರನ್ನ ಈಗ ಕಳ್ಸಿ, ಎಲ್ಲಿ ಕಳಿಸ್ತೀರಾ? ಕೊಡ್ಸಿ. ಯಾರು ಬೊಮ್ಮಾಯಿಯವ್ರ ಕಾಲದಲ್ಲಿ ಆಗಿರ್ತಕ್ಕಂಥ 100 ಕೋಟಿ ಎಲ್ಲಾ ಡಾಕ್ಯುಮೆಂಟ್ಸ್ ಇದೆ. ಬನ್ನಿ ಚರ್ಚ್ಗೆ, ಚರ್ಚ್ಗೆ ಬನ್ರಿ, ತಾಕತ್ತಿದ್ರೆ ಬನ್ರಿ ಚರ್ಚ್ಗೆ. ನಿಮ್ಗೆ ಆತ್ಮಗೌರವ ಇದ್ರೆ ಬನ್ರಿ, ನಿಮ್ಗೆ ಆತ್ಮಸಾಕ್ಷಿ ಇದ್ರೆ ಬನ್ರಿ, ನಿಮ್ಗೆ ತಾಕತ್ತು ಆತ್ಮಸಾಕ್ಷಿ ಇದ್ರೆ ಬನ್ರಿ, ನೀವು ಚರ್ಚೆ ಮಾಡೋಣ.
ಓಕೆ,
ಅದು ಬಿಟ್ಟು ಇಲ್ಲಿ ಎಂತ ಇದ್ರ ವೇಷ ಮಾಡ್ತಾ ಇದ್ರ ನೀವು? ಏನ್ ನೈತಿಕತೆ ಇದೆ ನಿಮ್ಗೆ? ಗೌರವ ಇದೆ ನಿಮ್ಗೆ? ಆತ್ಮಗೌರವ ಇದೆ ನಿಮ್ಗೆ? ಆತ್ಮಗೌರವ ಇದ್ದರೆ ಇಂಥ ಕೆಲಸ ಮಾಡಲ್ಲ. ಸದನ ಕರೆಯದೆ 6 ತಿಂಗಳು ಇಲ್ಲಿ ಚಲಂತ ಸಮಸ್ಯೆಗಳನ್ನ ನಾವು ಚರ್ಚೆ ಮಾಡ್ಬೇಕು. ಅದನ್ನ ಬಿಟ್ಟು ಉತ್ತರ ಕೇಳೋದ್ ಬಿಟ್ಟು ರಾಜಕೀಯ ಬಂಡಾಟ ಆಡ್ತಾ ಇದ್ರ.
ಆಯ್ತು, ನೀವು ಸಮಸ್ಯೆ ಚರ್ಚೆ ಮಾಡಿ.
ಉತ್ತರ ಹೇಳ್ಬಿಟ್ರೆ, ಮುಖ್ಯಮಂತ್ರಿಗಳು ಉತ್ತರ ಹೇಳಿದ್ರೆ ನಿಮ್ಗೇನು, ನಿಮ್ ಚರ್ಚೆಗೆ ಏನು ಇಲ್ಲ. ನಾವೇನು ನಿಗಮದಲ್ಲಿ ಆಗಿರೋ ಅನ್ಯಾಯನ ಸಮರ್ಥನೆ ಮಾಡ್ಕೊಳ್ಳಲ್ಲ ಈ ರಾಜ್ಯದ ಜನತೆ ಮುಂದೆ. ಯಾರು ಯಾರು ತಪ್ಪು ಮಾಡಿದ್ರೆ ಅವನು ಅನುಭವಿಸ್ಲಿ, ಯಾವನು ಅನುಭವಿಸ್ತಾನೆ? ನೀವ್ಯಾಕ್ರಿ ಪಂಡ ನ್ಯಾಯ ಮಾಡ್ತಾ ಇದ್ರಿ? ಹೆಂಗ್ರೇ ರೀ?
ಹೆಂಗ್ರಿ ಮುಖ್ಯಮಂತ್ರಿಗಳು ಅದಕ್ಕೆ ಸಾಕ್ಷಿ ಆಗ್ತಾರೆ? ಏನ್ ಮುಖ್ಯಮಂತ್ರಿಗಳು ದಿವಸ ಅಕೌಂಟ್ ನೋಡ್ತಾ ಕೂತ್ಕೋತಾರ? ದಿವಸ ಹೋಗಿ ಅಕೌಂಟ್ ನೋಡ್ತಾರೆ. ಎಲ್ಲ ನಿಗಮದ ಅಕೌಂಟ್ ನೋಡಕ್ಕಾಗುತ್ತ ಮುಖ್ಯಮಂತ್ರಿ? ಮಾಡಿದರೆ ಅನುಭವಿಸ್ತಾರೆ, ಮಾಡಿದರೆ ಅನುಭವಿಸ್ತಾರೆ. ಯಾವುದು ಇಲ್ಲ. ನಿಮ್ಮ ಆತ್ಮಸಾಕ್ಷಿ ಇದ್ರೆ ಹೋಗಿ ಸ್ಥಳ ಕೂತ್ಕೊಳ್ಳಿ, ಚರ್ಚೆ ಮಾಡಿ, ಬನ್ನಿ ಚರ್ಚೆಗೆ. ಅದು ಬಿಟ್ಟು ಆತ್ಮಸಾಕ್ಷಿ ಮಾಡ್ತಾ ಇದಾರೆ ನೀವು.
ಓಕೆ ಶಿವಲಿಂಗ ಅವ್ರೆ.
ಧರ್ಮದಲ್ಲಿ ಕೆಪಿಟಿ.